ಕರ್ನಾಟಕದ ಎಲ್ಲ ಜನತೆಗಳಿಗೂ ಕೂಡ ನಾನು ನಮಸ್ಕಾರವನ್ನು ಹೇಳ್ತಾ ಇವತ್ತು ಒಂದು ವಿಷಯವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಹೆಬ್ಬೆರಳು ಗ್ರಾಮದ ರಾಜೇಶ್ ಎಂಬ ಯುವಕ ಏನಿದ್ದಾನೆ, ಸದ್ಯಕ್ಕೆ ಈತನಿಗೆ 2 ಕಿಡ್ನಿಯು ಸಹ ಫೇಲ್ಯೂರ್ ಆಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಡಯಾಲಿಸಿಸ್ ನ ಮಾಡಿಸ್ಕೊಳ್ತಾ ಇದ್ದಾರೆ. ಹಾಗೆ ಇವರ ಒಂದು ತಾತ ಏನಿದ್ದಾರೆ ಅಂದ್ರೆ, ಇವ್ರಿಗೆ ತಂದೆ ತಾಯಿ ಇರೋದಿಲ್ಲ, ಅವರ ತಾತ ಮತ್ತೆ ಅಜ್ಜಿ ಆಶ್ರಯದಲ್ಲಿ ಇವರು ಬೆಳೀತಾ ಇದ್ದಾರೆ. ಇವರ ತಾತ ಸದ್ಯಕ್ಕೆ ಇವರಿಗೆ ಕಿಡ್ನಿಯನ್ನ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಆದ್ರೆ ಆ ಒಂದು ಕಿಡ್ನಿಯನ್ನ ಕಸಿ ಮಾಡ್ಬೇಕು ಅಂತಂದ್ರೆ 6 ಲಕ್ಷ ವೈದ್ಯಕೀಯ ವೆಚ್ಚ ಆಗುತ್ತೆ. ಸೊ ಹಾಗಾಗಿ ಅವರು ಒಂದು ವೈದ್ಯಕೀಯ ವೆಚ್ಚವನ್ನ ನಿಮ್ಮ ಮುಂದೆ ಕೇಳ್ತಾ ಇದ್ದಾರೆ. ನಾನು ಕೂಡ ಅವರ ಒಂದು ಸ್ಥಳಕ್ಕೆ ಹೋಗಿದ್ದೆ, ವೆರಿಫಿಕೇಶನ್ ಮಾಡಿದ್ದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ವೈದ್ಯಕೀಯ ವೆಚ್ಚ ಅಂತನ್ಬಿಟ್ಟು ದುಡ್ಡನ್ನ ಎಷ್ಟೋ ಜನ ಕೇಳ್ತಾರೆ. ಬಟ್ ರಿಯಲ್ ಆಗಿ ಅವ್ರಿಗೆ ಜೆನ್ಯೂನ್ ಆಗಿ ಇರೋದಿಲ್ಲ. ಬಟ್ ಇಲ್ಲಿ ನಾನು ಬಂದು ನೋಡಿದಾಗ ಆ ವ್ಯಕ್ತಿಯನ್ನ ನೋಡಿದೆ, ಮತ್ತೆ ಅವ್ರ ಮನೆ ಕಡೆ ಕೂಡ ಹೋಗಿದ್ದೆ. ಸೊ ನನಗೆ ಅಲ್ಲಿ ಒಂದು ವಿಷಯ ಗೊತ್ತಾಯಿತು, ಇವ್ರಿಗೆ ತಂದೆ ತಾಯಿ ಇರೋದಿಲ್ಲ, ವಯಸ್ಸಾದಂತ ತಾತ ಮತ್ತೆ ಅಜ್ಜಿ ಇವರನ್ನ ಸಾಕ್ತಾ ಇದ್ದಾರೆ. ಸದ್ಯಕ್ಕೆ ಅವರ ತಾತನೂ ಕೂಡ ನಾನು ಕರೆಸ್ತೀನಿ. ನೀವು ನೋಡ್ಬೋದು, ಅವ್ರಿಗೂ ಕೂಡ ವಯಸ್ಸಾಗಿದೆ, ಕೈ ನಡುಗ್ತಾ ಇದೆ. ಆ ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರಿಗೂ ಕೂಡ ಹೊರಗಡೆ ಹೋಗಿ ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೂ ಸಹ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ, ಹಳ್ಳಿಗಳಲ್ಲಿ ಸಿಗ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ತನ್ನ ಮೊಮ್ಮಕ್ಕಳನ್ನ ಸಾಕ್ತಾ ಇದ್ದಾರೆ. ಸದ್ಯಕ್ಕೆ 6 ಲಕ್ಷ ಹೊಂದ್ಸೋದು ಅವ್ರಿಗೂ ಕೂಡ ಕಷ್ಟ ಆಗಿರುತ್ತೆ. ಆದ್ರಿಂದ ಕರ್ನಾಟಕದ ಜನತೆಯ ಮುಂದೆ ಅವ್ರು ಬಂದಿದ್ದಾರೆ. ಒಂದು ಕ್ರೌಡ್ ಫಂಡಿಂಗ್ ಅಂದ್ರೆ ಏನು, ಅವರ ಮೆಡಿಕಲ್ ಎಕ್ಸ್ಪೆನ್ಸಸ್ ಏನಿದೆ 6 ಲ್ಯಾಕ್ಸ್, ಆ ಒಂದು ವೆಚ್ಚವನ್ನ ಭರಿಸಲು ಕ್ರೌಡ್ ಫಂಡಿಂಗ್ ಮುಖಾಂತರ ಅವರು ಆ ಒಂದು ವೈದ್ಯಕೀಯ ವೆಚ್ಚವನ್ನ ನಿಮ್ಮ ಬಳಿ ಕೇಳ್ತಾ ಇದ್ದಾರೆ. ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಿಮ್ಮ ಬಳಿ ಕೇವಲ 1 ರೂಪಾಯಿಯನ್ನ ನೀವು ಕೊಟ್ಟರು ಸಹ, ಯಾಕಂದ್ರೆ ಕರ್ನಾಟಕದಲ್ಲಿ 6 ಕೋಟಿ ಜನತೆ ಇದ್ದಾರೆ. ಸೊ 6 ಕೋಟಿನಲ್ಲಿ ಕೇವಲ 6 ಲಕ್ಷ ಜನ ಒಂದೊಂದು ರೂಪಾಯಿ ಅಂತ ಕೊಟ್ಟರು ಕೂಡ ರಾಜೇಶ್ ತನ್ನ ಜೀವನದಲ್ಲಿ ಮತ್ತೆ ಚಿಗುರಿದ ಕನಸಿನಂತೆ ಆತ ನಿಮ್ಮ ಮುಂದೆ ಬರಬಹುದು. ಸದ್ಯಕ್ಕೆ 2 ಕಿಡ್ನಿ ಸಹ ಫೇಲ್ಯೂರ್ ಆಗಿರೋದ್ರಿಂದ ನಿಮ್ಮ ಮುಂದೆ ಕೈ ಮುಗಿದು ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಅವ್ರ ತಾತ ಅವ್ರನ್ನೂ ಕೂಡ ನಾನು ಮಾತಾಡ್ತೀನಿ. ಬನ್ನಿ ಸರ್. ಸರ್ ಹೇಳಿ, ನಿಮ್ಮ ಒಂದು ಮೊಮ್ಮಗನಿಗೆ ಈ ತರ ಆಗಿದೆ, ಕರ್ನಾಟಕದ ಜನತೆ ಮುಂದೆ ನೀವು ಕೇಳ್ಕೊಂಡು ಒಂದು ಸಹಾಯವನ್ನ ಕೇಳಿ.
ನಮ್ಮ ಸ್ವಾಮಿ, ನಾನು ಕೇಳ್ತಾ ಇರೋದೇನೆಂದ್ರೆ ಸಹಾಯ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಏನಿಲ್ಲ ಸ್ವಾಮಿ, ನಿರ್ಗತಿ ನಿರ್ಗತಿ ನಾವು.
ಸೊ ನೀವು ನೋಡ್ತಾ ಇರ್ಬೋದು, ವಯಸ್ಸಾದಂತವ್ರು ಇವರಲ್ಲೂ ಸಹ ಏನ್ ಈಗ ನೋಡ್ತಾ ಇರ್ಬೋದು, ಅವ್ರ ಕೈ ಕೂಡ ನಡುಗ್ತಾ ಇದೆ. ಸೊ ಇವರು ಕೂಡ ಹೊರಗಡೆ ಹೋಗಿ ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಡಿಗ್ರಿ ಓದಿರತಕ್ಕಂತ ರಾಜೇಶ್ ಏನಿದ್ದಾನೆ, ರಾಜೇಶ್ಗೂ ಕೂಡ 2 ಕಿಡ್ನಿ ಫೇಲ್ಯೂರ್ ಆಗಿರೋದ್ರಿಂದ ಅವರು ಕೂಡ ಹೊರಗಡೆ ಹೋಗಿ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ನಿಮ್ಮ ಮುಂದೆ ನಾವು ಕಳಕಳಿಯಿಂದ, ನಾನು ಕೂಡ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಇವರ ವೈದ್ಯಕೀಯ ವೆಚ್ಚ ಏನಿದೆ 6 ಲಕ್ಷ, 6 ಲಕ್ಷವನ್ನ ಭರಿಸಲು ಕರ್ನಾಟಕದ ಜನತೆ ದಯವಿಟ್ಟು ಸಹಾಯ ಮಾಡಿ. ನಾನು ಯಾವುದೇ ರೀತಿ ಫೇಕ್ ಪ್ರಮೋಷನ್ನ ಮಾಡ್ತಾ ಇಲ್ಲ. ಇಲ್ಲಿ ನಿಜವಾಗ್ಲೂ ಕೂಡ ಈ ಒಂದು ವ್ಯಕ್ತಿಗೆ ವೈದ್ಯಕೀಯ ವೆಚ್ಚ ಬೇಕಾಗಿರೋದ್ರಿಂದ ನಿಮ್ಮ ಮುಂದೆ ನಾನು ಕೂಡ ಬಂದಿದ್ದೀನಿ. ದಯಮಾಡಿ ಒಂದೊಂದು ರೂಪಾಯಿ ಅಂತೆ ನೀವು ಫೋನ್ ಪೇ ಅಥವಾ ಗೂಗಲ್ ಪೇ ಯಾವ್ದಾದ್ರೂ ಸರಿ, 6 ಕೋಟಿ ಜನತೆ ಇದ್ದೀವಿ ನಾವು. 6 ಕೋಟಿನಲ್ಲಿ ಒಬ್ಬೊಬ್ರು ಒಂದೊಂದು ರೂಪಾಯಿ ಸಹಾಯ ಮಾಡಿದ್ರು ಕೂಡ ಅವ್ರಿಗೆ 6 ಲಕ್ಷ ಆಗುತ್ತೆ. ದಯಮಾಡಿ ನಾನು ಕೂಡ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಇವರ ಒಂದು ವೈದ್ಯಕೀಯ ವೆಚ್ಚ ಏನಿದೆ 6 ಲಕ್ಷ, ಆ ಒಂದು 6 ಲಕ್ಷ ಹೊಂದಿಸಲು ದಯಮಾಡಿ ಸಹಾಯ ಮಾಡಿ.